ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ವಿಷಯ ಗಣಿತ, ತರಗತಿ ಆರನೇ, ಅಂಕಗಳು ಇಪ್ಪತ್ತೈದು ತೆಗೆದುಕೊಂಡಿರುವ ಘಟಕ ಮೊದಲನೇ ಘಟಕ ಗಣಿತದಲ್ಲಿ ವಿನ್ಯಾಸಗಳು ಅನ್ನುವಂಥದ್ದು. ಎಲ್ ಬಿ ಎ ಆಧಾರಿತವಾಗಿ ನಾವು ಇಪ್ಪತ್ತೈದು ಅಂಕಗಳಿಗೆ ಪ್ರತಿ ಘಟಕಕ್ಕೆ ಒಂದು ಕಿರು ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿದೆ. ಈಗಾಗಲೇ ಆರನೇ ಆರರಿಂದ ಹತ್ತನೇ ತರಗತಿಯಲ್ಲಿ ಇರ್ತಕ್ಕಂತ ಒಂದು ಎಲ್ ಬಿ ಎಗೆ ಪ್ರಶ್ನೆ ಕೋಟಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿರುವಂತಹ ಪ್ರಶ್ನೆ ಕೋಟಿಗಳಲ್ಲಿರುವಂತಹ ಪ್ರಶ್ನೆಗಳನ್ನೇ ತೆಗೆದುಕೊಂಡು ಇಪ್ಪತ್ತೈದು ಅಂಕಗಳಿಗೆ ನಾವು ಪ್ರತಿಯೊಂದು ಘಟಕಕ್ಕೂ ಕಿರು ಪರೀಕ್ಷೆ ನಡೆಸಬೇಕಾಗಿದೆ. ಅದರಲ್ಲಿ ಇಪ್ಪತ್ತು ಅಂಕಗಳು ಎಲ್ ಬಿ ಎದಲ್ಲಿರುವಂತಹ ಪ್ರಶ್ನೆಗಳಾಗಿರ್ಬೇಕು, ಐದು ಅಂಕಗಳು ಮರುಸಿಂಚನದಲ್ಲಿರುವಂತಹ ಪ್ರಶ್ನೆಗಳಿರ್ಬೇಕು ಅಂತ ಇದೆ. ಹಾಗಾಗಿ ನಾನು ಇಪ್ಪತ್ತೈದು ಅಂಕಗಳಿಗೆ ಈ ಒಂದು ಅಧ್ಯಾಯ ಒಂದು ಗಣಿತದಲ್ಲಿ ವಿನ್ಯಾಸಗಳು ಅನ್ನುವಂತಹ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕಿರು ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ರೆ ತಾವು ಇದು ಮಾದರಿ ಆಗಿದೆ, ತಾವು ಇದನ್ನ ನೋಡ್ಕೊಳ್ಬಹುದು ಅಂತ ಹೇಳುತ್ತಾ, ಇದರಲ್ಲಿ ಸುಲಭವಾಗಿರ್ತಕ್ಕಂಥ ಪ್ರಶ್ನೆಗಳು ಮೂವತ್ತು ಶೇಕಡ, ಸಾಧಾರಣ ಇರ್ತಕ್ಕಂಥ ಐವತ್ತು ಶೇಕಡ, ಕಠಿಣ ಪ್ರಶ್ನೆಗಳು ಇಪ್ಪತ್ತು ಶೇಕಡ. ಈ ಪ್ರಕಾರ ಅಂಕಗಳನ್ನು ಹಂಚಿದಾಗ ಸುಲಭದ ಎಂಟು ಅಂಕಗಳು, ಸಾಧಾರಣದ ಹನ್ನೆರಡು ಅಂಕಗಳು, ಕಠಿಣ ಅಂಕಗಳು ಎಷ್ಟಂದ್ರೆ ಐದು ಅಂಕಗಳು ಇವೆ ಅಂತ. ಇಲ್ಲಿ ಮತ್ತೆ ಸುಲಭಕ್ಕಾಗಿ ಒಂದು ಅಂಕದ ಮೂರು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಅಂಕಗಳು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಎಂಟು ಅಂಕಗಳು. ಇನ್ನು ಸಾಧಾರಣಕ್ಕಾಗಿ ಮೂ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಸಾಧಾರಣಕ್ಕಾಗಿರುವ ಅಂಕಗಳು ಹನ್ನೆರಡು. ಇನ್ನು ಕಠಿಣಕ್ಕಾಗಿ ಐದು ಅಂಕದ ಒಂದೇ ಪ್ರಶ್ನೆ ತೆಗೆದುಕೊಳ್ಳಲಾಗಿದೆ, ಐದು ಅಂಕಗಳು. ಒಟ್ಟು ಅಂಕಗಳು ಎಷ್ಟಾಗ್ತಾ ಇವೆ ಅಂದ್ರೆ ಇವು ಇಪ್ಪತ್ತೈದು ಅಂಕಗಳು ಅನ್ನುವಂಥದ್ದು. ಈಗ ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಸರಕಾರಿ ಶಾಲೆ ಹೆಸರು, ತಾಲೂಕಾ, ಜಿಲ್ಲೆ, ಅಧ್ಯಾಯ ಒಂದು, ಗಣಿತದಲ್ಲಿನ ವಿನ್ಯಾಸಗಳು, ವಿಷಯ ಗಣಿತ, ತರಗತಿ ಆರು, ಅಂಕಗಳು ಇಪ್ಪತ್ತೈದು. ಈ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮುಂದುಗಡೆ ಅವು ಸುಲಭಕ್ಕೋ ಸಾಧಾರಣಕ್ಕೋ ಯಾವುದಕ್ಕಾಗಿ ಆ ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ ಅನ್ನುವಂಥದ್ದು ಕೂಡ ಕೆಂಪು ಅಕ್ಷರದಿಂದ ಅಲ್ಲಿ ಗುರುತನ್ನ ಮಾಡಲಾಗಿದೆ. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಒಂದನೇ ಪ್ರಶ್ನೆ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು ಈ ಸಂಖ್ಯಾ ಶ್ರೇಣಿಯ ಮುಂದಿನ ಸಂಖ್ಯೆ. ಆಪ್ಷನ್ಗಳನ್ನ ನಾಲ್ಕು ಕೊಡಲಾಗಿದೆ, ನೂರು, ಎಂಬತ್ತೊಂದು, ನಲವತ್ತೈದು, ಅರವತ್ತೈದು ಅನ್ನುವಂಥದ್ದು. ಎರಡನೇ ಪ್ರಶ್ನೆ ಒಂದು, ಹನ್ನೊಂದು, ಒಂದೂರ ಹನ್ನೊಂದು, ಒಂದ್ ಸಾವಿರ ಒಂದೂರ ಹನ್ನೊಂದು ಈ ಸರಣಿಯ, ಇದು ಸರಣಿಯ ಬೇಕು, ಈ ಸರಣಿಯ ಮುಂದಿನ ಯಾವುದು ಅಂತಂದ್ರ ಇಲ್ಲಿ ಏದು ಉತ್ತರ ಬಿ, ಸಿ ಮತ್ತು ಡಿ ಗಳನ್ನ ನಾಲ್ಕು ಆಪ್ಷನ್ ಗಳನ್ನು ಕೊಡಲಾಗಿದೆ. ಸೂಕ್ತ ಉತ್ತರವನ್ನ ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥ ಇದು ಕೂಡ ಸುಲಭಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ ಐದು, ಹತ್ತು, ಇಪ್ಪತ್ತು, ನಲವತ್ತು ಈ ಶ್ರೇಣಿಯ ಮುಂದಿನ ಎರಡು ಸಂಖ್ಯೆಗಳು ಜೀರೋ ಆಗಿರುತ್ತಾ, ಧನ ಪೂರ್ಣಾಂಕ ಆಗಿರುತ್ತಾ, ಋಣ ಪೂರ್ಣಾಂಕ ಆಗಿರ್ತದ, ಯಾವುದು ಅಲ್ಲ ಅನ್ನುವಂಥದ್ದು. ಇದು ಸಾಧಾರಣಕ್ಕೆ ಇರುವಂತ ಪ್ರಶ್ನೆ. ಇನ್ನ ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಒಟ್ಟು ಮೂರು ಅಂಕಗಳು, ಎರಡು ಒಂದು ಸುಲಭ, ಎರಡು ಸಾಧಾರಣಕ್ಕೆ ತೆಗೆದುಕೊಳ್ಳಲಾಗಿದೆ. A E dash O U ಈ ಇಂಗ್ಲಿಷ್ ಸ್ವರಾಕ್ಷರ ಸರಣಿಯಲ್ಲಿ ಬಿಟ್ಟು ಹೋಗಿರುವ ಅಕ್ಷರ ಡ್ಯಾಶ್. ಐದನೇ ಪ್ರಶ್ನೆ, ಮೂರನೆಯ ತ್ರಿಕೋನೀಯ ಸಂಖ್ಯೆ ಡ್ಯಾಶ್. ಆರನೇದ ನಿಯಮಿತ ಚತುರ್ಭುಜವನ್ನು ಡ್ಯಾಶ್ ಎನ್ನುವರು. ಎರಡು ಪ್ರಶ್ನೆಗಳು ಸಾಧಾರಣ, ಒಂದು ಸುಲಭಕ್ಕಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳ ಉತ್ತರಿಸಿ. ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಏಳನೇ ಪ್ರಶ್ನೆ, blue green red blue green ಮುಂದಿನ ಎರಡು ಪದಗಳನ್ನ ಬರೆಯಿರಿ. ಇದರ ಮುಂದಿನ ಎರಡು ಪದಗಳನ್ನ ಬರೆಯಿರಿ, ಸುಲಭಕ್ಕಾಗಿರ್ತಕ್ಕಂಥ ಪ್ರಶ್ನೆ. ಮೂರು ಆರು ಹನ್ನೆರಡು ಇಪ್ಪತ್ನಾಲ್ಕು ಈ ಸರಣಿಯ ಮುಂದಿನ ಸಂಖ್ಯೆಗಳನ್ನ ಕಂಡುಹಿಡಿಯುವ ನಿಯಮವನ್ನ ಬರೆಯಿರಿ. ಇದು ಸಾಧಾರಣಕ್ಕೆ ಇರುವಂತ ಪ್ರಶ್ನೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಎರಡು ಪ್ರಶ್ನೆ, ಒಂದು ಸುಲಭಕ್ಕಾಗಿ ಒಂದು ಸಾಧಾರಣಕ್ಕಾಗಿ. ಸರಿ ಅಥವಾ ತಪ್ಪು ಗುರುತಿಸಿ ಬರೆಯಿರಿ. ಒಂದನೇದು, ಜ್ಯಾಮಿತಿಯ ವಿನ್ಯಾಸದಲ್ಲಿ ಆಕೃತಿಗಳು ಒಂದೇ ಗಾತ್ರದಲ್ಲಿರಬೇಕು. ಸಂಖ್ಯೆಗಳು, ಆಕೃತಿಗಳು ಅಥವಾ ಅಕ್ಷರಗಳನ್ನು ಬಳಸಿಕೊಂಡು ವಿನ್ಯಾಸಗಳನ್ನು ನಿರ್ಮಿಸಬಹುದು. ಮೂರನೇದು, ಇದು ಮೂರಾಗಬೇಕು. ನೂರು, ತೊಂಬತ್ತು, ಎಂಬತ್ತು, ಎಪ್ಪತ್ತು ಈ ಸರಣಿಯ ಈ ಸರಣಿಯ ಸಾಮಾನ್ಯ ವ್ಯತ್ಯಾಸ ಹೊಂದಿರುವ ವಿನ್ಯಾಸವನ್ನ ಹೊಂದಿದೆ. ಸರಿ ಮತ್ತು ತಪ್ಪುಗಳನ್ನು ಗುರುತಿಸ್ತಕ್ಕಂಥ ಸುಲಭಕ್ಕಾಗಿರ್ತಕ್ಕಂಥ. ಇನ್ನು ಸಾಧಾರಣಕ್ಕಾಗಿರ್ತಕ್ಕಂಥ ದತ್ತ ಸಂಖ್ಯೆಯ ನಿಯಮ ಬರೆದು ಮುಂದಿನ ನಾಲ್ಕು ಸಂಖ್ಯೆಗಳನ್ನು ಬರೆಯಿರಿ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ. ಇದು ಸಾಧಾರಣಕ್ಕಾಗಿ ಇರುವ ಪ್ರಶ್ನೆ. ಈ ಸರಣಿಯ ಮುಂದಿನ ಸಾಲನ್ನು ಬರೆದು ನಿಯಮ ಬರೆಯಿರಿ. ಇಲ್ಲಿ ಮುಂದಿನ ಸಾಲನ್ನು ಇಲ್ಲಿ ಬರೆದು ನಿಯಮವನ್ನ ಬರೀತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಆರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಏಳು ಹತ್ತೊಂಬತ್ತು ಮೂವತ್ತೇಳು ಡ್ಯಾಶ್ ಡ್ಯಾಶ್ ಇಲ್ಲ ಒಂದು ಏಳು ಹತ್ತೊಂಬತ್ತು ಮೂವತ್ತೇಳು ಈ ಷಡ್ಭುಜ ಸಂಖ್ಯೆಗಳನ್ನು ಚಿತ್ರಾತ್ಮಕವಾಗಿ ನಿರೂಪಿಸಿ ನಿಯಮ ಬರೆದು ಮುಂದಿನ ಎರಡು ಸಂಖ್ಯೆಗಳನ್ನು ಬರೆಯಿರಿ ಅಂತ. ಇದು ಕಠಿಣಕ್ಕಾಗಿ ಇರುವಂತ ಪ್ರಶ್ನೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮಾದರಿ ಎಲ್ ಬಿ ಎ ಆಧಾರಿತ ಆ, ಕಿರು ಪರೀಕ್ಷೆ ಮಾದರಿಯಾಗಿ ನಾನು ಪ್ರಶ್ನೆ ಪತ್ರಿಕೆಗಳನ್ನ ಮಾಡಿದ್ದೇನೆ. ಈಗಾಗಲೇ ಇಲಾಖೆಯವರು ಕೂಡ ಪ್ರಶ್ನೆ ಪತ್ರಿಕೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಡುತ್ತೇನೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ನೋಡೋಣ, ಒಂದು ವೇಳೆ ಅದರಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ಮತ್ತೆ ಅವುಗಳನ್ನು ಕೂಡ ಮಾಡ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳು.